ನಮಸ್ಕಾರ, ನಾನು ನಿಮ್ಮ ಹಿರಿಯೂರಿನ ಜೀವನ ಶಂಕರ್ನಾಗ್, ದೇವ SHANKARNAG HIRIYUR. ನೀವಿನ್ನೂ ನಮ್ಮ SHANKARNAG DS TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಅಕಸ್ಮಾತ್ ನೀವಾಗಿಲ್ಲ ಅಂದರೆ ನೀವು ನಿಮ್ಮ ಸ್ನೇಹಿತರಿಗೆ ಕಳಿಸ್ಕೊಡಿ ಈ ವಿಡಿಯೋನ. ನಾನು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೀನಪ್ಪ ಅಂದರೆ ನಮಗೆಲ್ಲ ಗೊತ್ತಾಗಿದೆ. 18/9/2025 ಈ ದಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮಗೆಲ್ಲರೂ ಇಡೀ ಕರ್ನಾಟಕದ ಜನ ತಿಳಿಸ್ಬೇಕನ್ನೋದಕ್ಕೋಸ್ಕರ ಇದಕ್ಕೋಸ್ಕರ ಬಂದರು ನೋಡಿ. ಸಾಹಸ ಸಿಂಹ ಅವರು ನಮ್ಮ ಜಿಲ್ಲೆ ಗಂಡು ಮೆಟ್ಟಿದ ನಾಡು ಚಿತ್ರದುರ್ಗದಲ್ಲೇ ನಾಗರಾವು ಚಿತ್ರದಿಂದ ಇವತ್ತು ಆಪ್ತರಕ್ಷದವರೆಗೂ ಮಿಂಚಿ ನಮ್ಮನ್ನು ಮರೆಯಾದರು. ಅವರೇನಾರು ಇದ್ದಿದ್ರೆ 75ನೇ ವರ್ಷದ ಹುಟ್ಟುಹಬ್ಬ ಮಾಡ್ಕೊತಾ ಇದ್ರು. ಆದರೂ ಕರ್ನಾಟಕದ ಜನತೆ ಹೃದಯಾಳದಲ್ಲೇ ಅವರು ನೆಲೆಸಿದ್ದಾರೆ. ನಾನು ಸಹ ಅವ್ರ ಜೊತೆ ಸಾಕಷ್ಟು ಮಾಡಿದ್ದೇನೆ. ಅಂದರೆ ಇವರು ನಾನು ಅಂದರೆ ನಾನಲ್ಲ, ನನ್ನ ಹಿಂದ್ಗಡೆ ಇರ್ತಕ್ಕಂಥ ನನ್ನ ಬೆನ್ನೆಲುಬಾಗೆ ನನ್ನ ಪ್ರತಿಭೆಯಾಗಿ ಅಂದರೆ ಅವರ ಪ್ರತಿಭೆಯಾಗಿ ನಿಂತಿರ್ತಕ್ಕಂಥ ನಮ್ಮ ಶಂಕರಣ್ಣವರು ಎಷ್ಟೋ ಅಭಿನಯ ಅವ್ರ ಜೊತೆ ಮಾಡಿದ್ದಾರೆ ನಿಜ. ಇವತ್ತು ವಿಷ್ಣುವರ್ಧನ್ ಅವರ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬದ ಒಂದು ಅಂಗವಾಗಿ ಇಡೀ ಕರ್ನಾಟಕದ ಜನತೆ ಎಲ್ಲೇ ನೋಡಿದ್ರಲ್ಲೇ ಬರ್ತಡೇಗಳನ್ನು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ ಇದ್ದಾರೆ. ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದರೆ ಇದು ಪ್ರತಿಯೊಬ್ಬ ಕಲಾವಿದರಿಗೆ ಕೊಡ್ತಕ್ಕಂಥ ಒಂದು ಗೌರವ. ಅದಕ್ಕೋಸ್ಕರ ನಾನು ನಮ್ಮೆಲ್ಲರಿಗೂ ಇಡೀ ಕರ್ನಾಟಕದ ಜನತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ 75ನೇ ವರ್ಷದ ಹುಟ್ಟುಹಬ್ಬ ನೀವೆಲ್ಲರೂ ಮಾಡ್ತಾ ಇದ್ದೀರಾ, ನನಗೆ ತುಂಬ ಖುಷಿ ಖುಷಿ ಆಗ್ತದೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರದವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ. ವಿಷ್ಣುವರ್ಧನ್ ಅವರ ಮರಣೋತ್ತರ ಇದರಲ್ಲಿ ಮರಣೋತ್ತರ ಪ್ರಶಸ್ತಿಯನ್ನು ಕರ್ನಾಟಕ ರತ್ನ ಅಂತ ಹೇಳಿ ಕೊಟ್ಟಿದ್ದಾರೆ. ನಿಜಕ್ಕೂ ಕರ್ನಾಟಕದ ಜನತೆಗೆ ತುಂಬ ಖುಷಿ ತಂದು ಕೊಟ್ಟಿದೆ. ಇದೇ ರೀತಿ ಕರ್ನಾಟಕದ ಜನತೆಗೂ ಸಹ ಹಾಗೂ ಕರ್ನಾಟಕ ಸರ್ಕಾರದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಕೊನೆಗಳಿಗೆನಲ್ಲೇ ಅಟ್ಲೀಸ್ಟ್ ಕರ್ನಾಟಕ ಸರ್ಕಾರದವರು ಮರಣೋತ್ತರ ಸಂದರ್ಭದಲ್ಲಿ ಅದನ್ನು ಅವ್ರಿಗೆ ನೆನಪು ಮಾಡಿಕೊಂಡು ಅವ್ರ ಹುಟ್ಟುಹಬ್ಬದ ಒಂದು ಸಂದರ್ಭಕ್ಕೇ ಕರ್ನಾಟಕ ರತ್ನ ಅಂತ ಹೇಳಿ ಪ್ರಶಸ್ತಿ ಕೊಟ್ಟರಲ್ಲ, ಅದು ಬರೇ ವಿಷ್ಣುವರ್ಧನ್ ಸರ್ ಅವ್ರಿಗೊಬ್ಬರಿಗೆ ಕೊಟ್ಟಿದ್ದಲ್ಲ, ಇಡೀ ಕರ್ನಾಟಕದ ಜನತೆಗೆ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನು ತಂದು ಕೊಟ್ಟಂಥ ಒಂದು ಪ್ರಶಸ್ತಿ ಅದು. ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ.
ಕರ್ನಾಟಕ ಸರ್ಕಾರ ಅವರಿಗೆ ನಾವು ಯಾವತ್ತೂ, ನಾವು ಕಲಾವಿದರಾಗಿರ್ಬೋದು, ಇಡೀ ಕರ್ನಾಟಕದ ಜನತೆ ಆಗಿರ್ಬೋದು, ಕರ್ನಾಟಕ ಸರ್ಕಾರಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಷ್ಟೇ ಅಲ್ಲ, ಸಾಕಷ್ಟು ಇವರು ರಾಜಣ್ಣವ್ರ ಜೊತೆ ಅಭಿನಯ ಮಾಡಿದರು ವಿಷ್ಣುವರ್ಧನ್ ಸರ್ ಅವರು, ಅಂಬರೀಷ್ ಅವರ ಜೊತೆ ಅಭಿನಯ ಮಾಡಿದರು, ಶಂಕರಣ್ಣವ್ರ ಜೊತೆ ಅಭಿನಯ ಮಾಡಿದರು, ಅನಂತ್ನಾಗ್ ಅವ್ರ ಜೊತೆ ಅಭಿನಯ ಮಾಡಿದರು. ಇನ್ನೂ ಸಾಕಷ್ಟು ಜನಗಳ ಜೊತೆಯಲ್ಲಿ ವಿಷ್ಣು ಸರ್ ಅವರು ಅಭಿನಯ ಮಾಡಿದ್ದಾರೆ. ಅವರು ಒಂದು ಕೊಡುಗೆ ನಮ್ಮ ಕರ್ನಾಟಕಕ್ಕೆ ಅಭಾರಿ. ಅವರು ಬರೇ ಗಾಯಕರಾಗಿ, ಅಂದರೆ ಅವರು ಕೇವಲ ನಟರಾಗಿ ಉಳಿದಿರಲಿಲ್ಲ, ಸಾಮಾಜಿಕ ಕಳಕಳಿಯೂ ಅವರಲ್ಲಿತ್ತು. ಅದರ ಜೊತೆಯಲ್ಲಿ ಗಾಯಕರು ಕೂಡ ಅವರು. ಸಾಕಷ್ಟು ಗೀತೆಗಳನ್ನು ಅವರು ಹಾಡಿದ್ದಾರೆ. ಅದರಲ್ಲಿ ಒಂದೇ ಒಂದೆರಡು ಗೀತೆಗಳನ್ನು ನಿಮ್ಮ ಮುಂದೆ ಹಾಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಆಹಾ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಹೋ ಆಯಾಗಿರೋಕೆ.
ಹೌಲ ಹೌಲ ನಾಗವಲ್ಲಿ. ಇದೇ ರೀತಿ ವಿಷ್ಣು ಸರ್ ಹಾಡ್ತಾ ಇದ್ರು. ಇನ್ನೂ ಸುಮಾರು ಗೀತೆಗಳನ್ನ ಹಾಡಿದ್ದಾರೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾ ಉಸಿರಾಡೋ ಕಾಡಿವಳು.
ಇದೇ ರೀತಿ ಸಾಕಷ್ಟು ಗೀತೆಗಳನ್ನು ಹಾಡಿದ್ದಾರೆ ವಿಷ್ಣು ಸರ್ ಅವರು. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 18/9/2025ರಂದು ಸಾಹಸ ಸಿಂಹ ವಿಷ್ಣು ಸರ್ ಅವರಿಗೆ ಈಗಾಗಲೇ ಕರ್ನಾಟಕ ರತ್ನ ಸಾಹಸ ಸಿಂಹ ಅಭಿನಯ ಭಾರ್ಗವ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್, ಕ್ಷಮೆ ಇರಲಿ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣು ಸರ್ ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ.